Hi, good morning. Starting ಯಾಕೆ ಮಾತಾಡಲ್ಲ ಅಂತಂದ್ರೆ, ನನ್ನ ನೋಟಿಫಿಕೇಶನ್ ನನ್ನ ಯಾರು ಸಬ್ಸ್ಕ್ರೈಬ್ ಮಾಡಿದ್ದಾರೆ ಅವ್ರಿಗೆ ಎರಡ್ ನಿಮಿಷದ ನಂತರ ಹೋಗುತ್ತಂತೆ. ಹಾಗಾಗಿ ನಾನು ಸ್ಟಾರ್ಟಿಂಗ್ ಮಾತಾಡ್ಬಿಟ್ರೆ ಇಲ್ಲಿ ಪಾಯಿಂಟ್ಸ್ ಮಿಸ್ ಆಗುತ್ತೋ ಅಂತ ನಾನು ಸ್ಟಾರ್ಟಿಂಗ್ಗೆ ಮಾತಾಡೋದಕ್ಕೆ ಹೋಗೋದಿಲ್ಲ. ಎಸ್, ನಮ್ಮ ಮೇಘ ಅವ್ರು ಜಾಯಿನ್ ಆಗಿದ್ದಾರೆ. Good morning Megha. Sunday ಎಲ್ಲರೂ ಎಂಜಾಯ್ ಮಾಡಿದೀರಾ? ಇವತ್ತು ಮಂಡೇ, ಆಫೀಸ್ಗೆ ಹೋಗ್ಬೇಕು. ಸಂಡೇ ಫುಲ್ ನಿದ್ದೆ ಮಾಡಿ ನನ್ ಕಣ್ಣು ನೋಡಿ ಹೆಂಗಾಗೋಗಿದೆ, ಫುಲ್ ಊದ್ಕೋಬಿಟ್ಟಿದೆ ಅನ್ಸುತ್ತೆ ಕಣ್ಣು ನೋಡ್ತಾ ಇದ್ರೆ. ಅಂಡ್ ಎಲ್ಲರಿಗೂ ಕೂಡ ಸಂಡೇ ಎಂಜಾಯ್ ಮಾಡಿ ಮಂಡೇ ಕೆಲ್ಸಕ್ಕೆ ಹೋಗ್ಬೇಕು ಅಂದ್ರೆ ಯಪ್ಪ ಯಾರಪ್ಪ ಹೋಗ್ತಾರೆ, ಸಂಡೇ ಇನ್ನೊಂದಿನ ಸಿಗ್ಬಾರ್ದಿತ್ತಾ ಅಂತ ಅನ್ಸುತ್ತೆ. ಆಬ್ವಿಯಸ್ಲಿ ನಂಗೂ ಕೂಡ ಹಾಗೆ ಅನ್ಸುತ್ತೆ. ನಿನ್ನೆ ಚಂದ ನಿದ್ದೆ ಮಾಡಿ ಇವತ್ತು ಕೂಡ ನಿದ್ದೆ ಬರ್ತಾ ಇದೆ. ಹ್ಮ್ ಏನು ಮಾಡಕ್ಕಾಗಲ್ಲ, ಸಂಡೇ ಎಷ್ಟೇ ರೆಸ್ಟ್ ಮಾಡಿದ್ರು ಮಂಡೇ ಆಫೀಸಿಗೆ ಹೋಗ್ಲೇಬೇಕು, ನೆಕ್ಸ್ಟ್ ಸಂಡೇ ಬರೋವರೆಗೂ ಕಾಯ್ಲೇಬೇಕು. ಸೊ ಹೊಸ ಹುಮ್ಮಸ್ಸಿಂದ ಯಾರ್ಯಾರು ಮಂಡೇ ಆಫೀಸ್ಗೆ ಹೋಗ್ಬೇಕು ಅಂತ ಕಾಯ್ತಿ ಅಂದ್ರೆ ರೆಡಿ ಆಗ್ತಾ ಇದ್ದೀರಾ, ಎಲ್ಲರಿಗೂ ಕೂಡ ಹ್ಯಾಪಿ ಮಂಡೇ. ಇವತ್ತಿನ ನಿಮ್ಮ ದಿನ ಪೂರ್ತಿ ಚೆನ್ನಾಗಿರ್ಲಿ ಅಂಡ್ ಲವಲವಿಕೆಯಿಂದ ಕೆಲಸ ಮಾಡಿ. ನಾನು ಕೂಡ ಟ್ರೈ ಮಾಡ್ತೀನಿ ತುಂಬಾ ಜೋಶ್ಫುಲ್ ಆಗಿ ಕೆಲಸ ಮಾಡೋದಕ್ಕೆ. And happy Monday. Next Sunday ಬರೋವರೆಗೂ ಏನೂ ಮಾಡಕ್ಕಾಗಲ್ಲ, ಕೆಲಸ ಮಾಡ್ಲೇಬೇಕು. ಎಲ್ಲರಿಗೂ have a nice day. Monday ಚೆನ್ನಾಗ್ ಕೆಲಸ ಮಾಡಿ. ಇವತ್ ನಿಜ ಲೈವ್ ಬರೋ ಬರೋಕ್ ಆಗೋದೇ ಇಲ್ಲ ಅಂತ ಅನ್ಕೊಂಡೆ, because ಇನ್ನ ನಿದ್ದೆ ಎಳಿತಿದೆ, ಇನ್ನ ಸಂಡೇ ಮಂಪ್ರಲ್ಲೇ ಇದ್ದೀನಿ. ಆ ಬಟ್ ಆದ್ರೂ ನಾನು ನಾನು ನೆನ್ನೆ ಹೇಳಿದ್ನಲ್ವಾ ಲೈವ್ ಬಂದೇ ಬರ್ತೀನಿ ಅಂತ. ಸೊ ಹಾಗೆ ಮೇಘ ಅವರೇ ಗುಡ್ ಮಾರ್ನಿಂಗ್, ಶಿವರಾಜ್ ಅವರೇ hi, good morning, have a nice day ಅಂತ ಹೇಳಿದ್ದಾರೆ ಶಿವರಾಜ್ ಅವರು. ನಿಮ್ಗೂ ಕೂಡ have a nice day Shivaraj ಅವರೇ. ಓಕೆ, ಆ ಇನ್ ಇವಾಗ ಸದ್ಯಕ್ಕೆ ತುಂಬಾ ವಿಚಾರ ಅಂದ್ರೆ ಈ ಫೆಬ್ರವರಿ ತಿಂಗಳು ಅಂತ ಬಂದ್ರೆ ಆಬ್ವಿಯಸ್ಲಿ ಲವರ್ಸ್ ಡೇಗಳಿಗೆ ಹಬ್ಬ ಅಂತಾನೆ ಹೇಳ್ಬಹುದು. ಆ ಯಾರ್ಯಾರು ನಿಮ್ ನಿಮ್ ಲವರ್ಸ್ ಗಳಿಗೆ ಗಿಫ್ಟ್ ಕೊಟ್ರಾ? ಸೊ ಮೊನ್ನೆ ಫೆಬ್ರವರಿ ಸೆವೆಂತ್ಗೆ ರೋಸ್ ಡೇ ಇತ್ತು, ಫೆಬ್ರವರಿ ಏಯ್ತ್ಗೆ ಪ್ರಪೋಸ್ ಡೇ ಇತ್ತು, ಅಂಡ್ ಇವತ್ತು ಚಾಕ್ಲೇಟ್ ಡೇ ಅಂತೆ. ಚಾಕ್ಲೇಟ್ ಎಲ್ಲ ಕೊಟ್ರಾ ನಿಮ್ಮ ಲವರ್ಗೆ? ಅಥವಾ ನೀವು ಪ್ರೀತಿ ಯಾರ್ಯಾರು ಈ ತಿಂಗಳು ಅಂದ್ರೆ ಫೆಬ್ರವರಿ ಫೋರ್ಟೀನ್ತ್ಗೆ ಪ್ರಪೋಸ್ ಮಾಡ್ಬೇಕು ಅಂತ ಅನ್ಕೊಂಡಿದ್ದೀರಾ ನಿಮ್ಮ ಹುಡುಗಿಗೆ ಹೇಳಿ. ಬ್ರೇಕ್ಫಾಸ್ಟ್ ಆಗಿಲ್ಲ ಶಿವರಾಜ್ ಅವರೇ, ಇನ್ನ ನಮ್ಗೆ ಬ್ರೇಕ್ಫಾಸ್ಟೇ ಪ್ರಿಪೇರ್ ಆಗಿಲ್ಲ.
ಇವತ್ತು ಚಾಕ್ಲೇಟ್ ಡೇ. ನಾನಂತೂ ಬೆಳ್ ಬೆಳಿಗ್ಗೆನೆ ನನ್ ಗಂಡಂಗೆ ಕಾಲ್ ಮಾಡಿ ನಂಗೆ ಚಾಕ್ಲೇಟ್ ಬೇಕು ದುಡ್ಡು ಹಾಕಿ ಅಂತ ಕೇಳಿದ್ದೀನಿ, ಹಾಕ್ತಾರಂತೆ, ತಗೊಂಡ್ಬಿಟ್ಟು ಚಾಕ್ಲೇಟ್ ತಗೋತೀನಿ. ಸೊ ನೀವ್ ಯಾರ್ಯಾರು ಚಾಕ್ಲೇಟ್ ಕೊಡ್ತಿದ್ದೀರಾ ನಿಮ್ಮ ಹುಡುಗಿಗೆ ಅಥವಾ ನಿಮ್ಮ ಹುಡುಗನಿಗೆ ಕಮೆಂಟ್ ಮಾಡಿ ತಿಳಿಸಿ. ಸೊ ಯಾಕೆ ಇದ್ರ ಬಗ್ಗೆ ಮಾತಾಡ್ತಿದ್ದೀನಿ ಅಂತಂದ್ರೆ, ತುಂಬಾ ಆಡಂಬರ ಏನಿಲ್ಲ, ಸುಮ್ನೆ ಒಂದ್ ಕಾಮಿಡಿಗೋಸ್ಕರ ಚಾಕ್ಲೇಟ್ ಬೇಕು, ಟೆಡ್ಡಿ ಬೇಕು ಆತರ ಎಲ್ಲ ಹೇಳೋದು. ಆ ಸೊ ಆ ತೀರಾ ಆಡಂಬರ ಬೇಡ, ಇರೋದ್ರಲ್ಲೇ ಸಿಂಪಲ್ ಆಗಿ ಲವರ್ಸ್ ಡೇ ಅಥವಾ ಈ ದಿನಗಳನ್ನ ಆಚರಣೆ ಮಾಡಿ ಅಂತ ನಾನಂತೂ ರಿಕ್ವೆಸ್ಟ್ ಮಾಡ್ಕೊಳ್ತೀನಿ. ಸೊ ನಾಳೆ ಟೆಡ್ಡಿ ಡೇ ಅಂತೆ. ಟೆಡ್ಡಿ ಅಂದ ತಕ್ಷಣ ತುಂಬಾ ದೊಡ್ಡ ಟೆಡ್ಡಿ, ನಮ್ಮಷ್ಟೇ ಹೈಟ್ ಇರೋ ಟೆಡ್ಡಿನ ಗಿಫ್ಟ್ ಕೊಡ್ಬೇಕು ಅಂತೆಲ್ಲ ಅನ್ಕೋತಾರೆ. ಬಟ್ ನನ್ನ ಪ್ರಕಾರ ಅದು ತುಂಬಾ ಓವರ್ ಆಗುತ್ತೆ ಅನ್ಕೋತಾರೆ. ಪ್ರೀತಿಯಿಂದ ಚಿಕ್ಕದು ಕೊಟ್ರು ಕೂಡ ಖುಷಿನೇ ಆಗುತ್ತೆ ಕೆಲವೊಬ್ರಿಗೆ. And February eleven promise day. ಏನೇನ್ ಪ್ರಾಮಿಸ್ ಮಾಡ್ಬೇಕು ಅಂತ ಈಗ್ಲೇ ಯೋಚನೆ ಮಾಡ್ಕೊಳ್ಳಿ. ಒಂದ್ಸಲ ಪ್ರಾಮಿಸ್ ಕೊಟ್ಮೇಲೆ ಅದನ್ನ ಮುರಿಯೋದಕ್ಕೆ ಹೋಗ್ಬೇಡಿ, ಗಂಡಾಗ್ಲಿ ಹೆಣ್ಣಾಗ್ಲಿ. February twelfth kiss day, February thirteen hug day ಅಂತೆ, ಫೆಬ್ರವರಿ ಫೋರ್ಟೀನ್ ವ್ಯಾಲೆಂಟೈನ್ಸ್ ಡೇ. ನಾವಂತೂ ವ್ಯಾಲೆಂಟೈನ್ಸ್ ಡೇ ಏನು ಆಚರಿಸೋದಿಲ್ಲ, ಸುಮ್ನೆ ಇದೊಂದ್ ಸ್ವಲ್ಪ ಫನ್ ಆಗಿರ್ಲಿ ಅಂತ ಅಷ್ಟೇ. ಆ ಚಾಕ್ಲೇಟ್ ಕೊಟ್ಟಿಲ್ವಾ, ಟೆಡ್ಡಿ ಕೊಟ್ಟಿಲ್ವಾ ಅಂತ ಮಾಡ್ಕೋತೀವಿ ಅಷ್ಟೇ. ಬಟ್ ಅಷ್ಟೊಂದೆಲ್ಲ ತುಂಬಾ ಡೀಪ್ ಆಗಿ ಈ ಆಚರಣೆಗಳನ್ನ ಮಾಡೋದಿಲ್ಲ. ಫೆಬ್ರವರಿ ಮಂತ್ ನನಗೆ ಸ್ಪೆಷಲ್ because ನಾನ್ ಭೂಮಿಗೆ ಬಂದಂತಹ ತಿಂಗಳು ಫೆಬ್ರವರಿಯಲ್ಲಿ. ಸೊ ಹಾಗಾಗಿ ಈ ಫೆಬ್ರವರಿಯಲ್ಲಿ ಒಂದಷ್ಟು ದಿನ ಹೀಗಿರುತ್ತೆ, ಇನ್ನೊಂದಷ್ಟು ದಿನ ಆಗಿರುತ್ತೆ. ಅಂಡ್ ಟೂ ಡೇಸ್ ಆದ್ಮೇಲೆ ಈ ಫೆಬ್ರವರಿನೇ ಮುಗ್ದೋಗುತ್ತೆ. I mean twenty ಏಟ್ಗೆ February month complete ಆಗಿ ಮುಗ್ದು ಹೋಗುತ್ತೆ. ಶಿವರಾಜ್ ಅವರು ಕಮೆಂಟ್ ಮಾಡಿದ್ದಾರೆ ಮೇಘಾ ಅವರಿಗೆ, ಮೇಘಾ ಅವ್ರಿಗೂ ಕೂಡ ಗುಡ್ ಮಾರ್ನಿಂಗ್ ಅಂತ. ಮೇಘಾ ಅವರೇ ಕನ್ವೆ ಮಾಡಿದ್ದೀನಿ ಮೇಘಾ ಅವ್ರಿಗೂ ಕೂಡ. ಸೊ ಬನ್ನಿ, ರಾಜ್ಯದಲ್ಲಿ ಏನೆಲ್ಲ ಬೆಳವಣಿಗೆ ಆಗ್ತಾ ಇದೆ ಅಂತ ಪಟ ಪಟ ಅಂತ ನೋಡ್ಕೊಳ್ತಾ ಹೋಗೋಣ. ಇವತ್ತು ಜಾಸ್ತಿ ಹೊತ್ತು ಲೈವ್ ಮಾಡೋದಕ್ಕಾಗೋದಿಲ್ಲ, ಜಸ್ಟ್ ಅರ್ಧ ಗಂಟೆ ಮಾತ್ರ ಲೈವ್ ಮಾಡ್ಬೇಕು. ಸೊ ಬನ್ನಿ, ಸದ್ಯಕ್ಕೆ ಏನೇನೆಲ್ಲ ಸುದ್ದಿ ಇದೆ ಅನ್ನೋದನ್ನ ನೋಡೋಣ. ನಿನ್ನೆ ವಿಡಿಯೋ ಹೇಗಿತ್ತು? ಆ ನಿನ್ನೆ ಯಾರ ಲೈವ್ಗೆ ಜಾಯಿನ್ ಆಗಿದ್ರಿ ಅವ್ರಿಗೆ ಗೊತ್ತಿರುತ್ತೆ ನಿನ್ನೆ ಲೈವ್ ಎಷ್ಟು ಫನ್ ಆಗಿತ್ತು ಅಂತ. ಸೊ ಆ ನೋಡೋಣ ಇವತ್ತು ರಾಜ್ಯದಲ್ಲಿ ಏನೇನ ಸುದ್ದಿ ಆಗ್ತಾ ಇದೆ, ಏನೇನ್ ಬೆಳವಣಿಗೆಗಳು ಆಗ್ತಾ ಇದೆ ಅನ್ನೋದನ್ನ ನೋಡೋಣ. ತುಂಬಾ ಸೀರಿಯಸ್ ಆಗಿರೋ ವಿಚಾರಗಳು ಅಂತ ಏನೋ ಬೆಳವಣಿಗೆ ಆಗಿಲ್ಲ. ಅಂಡ್ ಮೆಟ್ರೋ ರೇಟ್ ಜಾಸ್ತಿ ಆಗುತ್ತೆ, ಮೆಟ್ರೋ ರೇಟ್ ಜಾಸ್ತಿ ಆಗುತ್ತೆ ಅಂತ ಎಲ್ಲ ಹೇಳ್ತಿದ್ರಲ್ವಾ. ಆ ಮೆಟ್ರೋ ರೇಟ್ ಜಾಸ್ತಿ ಮಾಡ್ಬಾರ್ದು ಅಂತ ಕೇಂದ್ರ ಸರ್ಕಾರ ಬಿ ಎಂ ಆರ್ ಸಿ ಎಲ್ಗೆ ಆದೇಶ ಅಥವಾ ಸೂಚನೆಯನ್ನ ನೀಡಿದೆ. ಮೆಟ್ರೋ ರೇಟ್ ಮಾ ಜಾಸ್ತಿ ಮಾಡ್ಬೇಡಿ, ಇದರಿಂದ ಜನಗಳಿಗೆ ತೊಂದರೆ ಆಗುತ್ತೆ ಅಂತ. ಸೊ ಮೆಟ್ರೋ ರೇಟು ಸದ್ಯಕ್ಕೆ ಜಾಸ್ತಿ ಆಗಲ್ಲ, ಬಟ್ ಮುಂದೆ ಯಾವತ್ ಬೇಕಾದ್ರೂ ಜಾಸ್ತಿ ಆಗಬಹುದು. ಮೆಟ್ರೋ ರೇಟ್ ಈಗ ಜಾಸ್ತಿ ಆಗದಿರ್ಬೋದು, ಬಟ್ ಒಂದಲ್ಲ ಒಂದಿನ ಮೆಟ್ರೋ ರೇಟ್ ನ ಜಾಸ್ತಿ ಮಾಡೇ ಮಾಡ್ತಾರೆ, because ಅವರ ಲಾಭಗಳೆಲ್ಲ ಅವರು ನೋಡ್ಕೋಬೇಕಾಗುತ್ತೆ. ಬಟ್ ಸದ್ಯಕ್ಕಂತೂ ಮೆಟ್ರೋ ರೇಟು ಜಾಸ್ತಿ ಆಗೋದಿಲ್ಲ. ಮೆಟ್ರೋ ರೇಟ್ ಜಾಸ್ತಿ ಆಗುತ್ತೆ ಅಂದ ತಕ್ಷಣ ತುಂಬಾ ಜನ ನಾವು ಮೆಟ್ರೋದಲ್ಲೇ ಓಡಾಡೋದಿಲ್ಲ, ಮೆಟ್ರೋ ರೇಟ್ ಜಾಸ್ತಿ ಮಾಡಿದ್ರೆ ಕಷ್ಟ ಆಗುತ್ತೆ ಹಂಗೆ ಹಿಂಗೆ, ಈ ಆಕ್ರೋಶಕ್ಕೆ ಮಣಿದಿರುವಂತಹ ಕೇಂದ್ರ ಸರ್ಕಾರ ಸದ್ಯಕ್ಕೆ ಮೆಟ್ರೋ ರೇಟ್ ನ ಜಾಸ್ತಿ ಮಾಡ್ಬಾರ್ದು ಅಂತ ಆದೇಶ ನೀಡಿದೆ. ಇನ್ನೊಂದೇನಂತಂದ್ರೆ ಆ ಸಂಸದ ತೇಜಸ್ವಿ ಸೂರ್ಯ ಅವರಿದ್ದಾರಲ್ವಾ, ಒಂದು ಮೆಟ್ರೋ ದರ ಏರಿಕೆ ಮಾಡಿರೋದಕ್ಕೆ ಒಂದು ವಿನೂತನವಾದ ರೀತಿ ಪ್ರತಿಭಟನೆಯ ಪ್ರತಿಭಟನೆ ಮಾಡಿದ್ದಾರೆ. ಅದೇನಂತಂದ್ರೆ, Mister C M cut the drama ಅನ್ನೋ ಒಂದು ಬ್ಲ್ಯಾಕ್ ಟಿ ಶರ್ಟ್ ನ ಧರಿಸ್ಕೊಂಡು ಪ್ರತಿಭಟನೆಯನ್ನ ಮಾಡಿದ್ರು. ಆ ನಂತರ ಅವರಿಗೆ ಈಗ ಆತರ ಆ ಈಗ ಒಬ್ಬರ ಬಗ್ಗೆ ಅವಹೇಳನಕಾರಿಯಾಗಿ ಹೇಳ್ಬಾರ್ದಲ್ವಾ, ಹಾಗಾಗಿ ಅವ್ರಿಗೆ ನೋಟಿಸ್ ನ ನೀಡಿದ್ದಾರೆ, ಈ ತರ ಅವಮಾನ ಮಾಡ್ಬಾರ್ದು ಅಂತ. ಸೊ ಪಕ್ಷಗಳು ಅಂತ ಬಂದಾಗ ಆಬ್ವಿಯಸ್ಲಿ ನಾನು ಹೇಳುವಾಗೆ ಒಬ್ರ ಮೇಲೊಬ್ರು ಕೆಸರೆರಚಾಡ್ತಾನೇ ಇರ್ತಾರೆ. ಟ್ವಿಟರ್ ಓಪನ್ ಮಾಡಿದ್ರೆ ಸಾಕು, ವ್ಯಂಗ್ಯವಾಗಿ ಆ ಚಿತ್ರಗಳ ರಚಿಸಿರ್ಬೋದು. ಇವಾಗ ಎ ಐ ಬಂದಿರೋದ್ರಿಂದ ತುಂಬಾ ವ್ಯಂಗ್ಯವಾಗಿ ಸಿ ಎಂ ನಾಗ್ಲಿ ಆಮೇಲೆ ಡಿ ಸಿ ಎಂ ನಾಗ್ಲಿ ರಚನೆ ಮಾಡ್ತಾರೆ, ಚಿತ್ರಗಳ ರಚಿಸ್ಬಿಟ್ಟು ಅಪ್ಲೋಡ್ ಮಾಡ್ತಾರೆ. ಸೊ ಈ ತರ ಎಲ್ಲ ಮಾಡೋದು ತಪ್ಪು. ಹಾಗಾಗಿ ಸಂಸದ ತೇಜಸ್ವಿ ಸೂರ್ಯ ಅವರಿಗೆ ನೋಟಿಸ್ ನ ಕೂಡ ನೀಡಲಾಗಿದೆ. ಆ ನೆಕ್ಸ್ಟ್ ಏನಂತಂದ್ರೆ, ಅಮೆರಿಕ ಭಾರತ ನಡುವೆ ವ್ಯಾಪಾರ ಒಪ್ಪಂದ ಆಗಿರೋದ್ರಿಂದ, ಮೋದಿ ಮತ್ತೆ ಟ್ರಂಪ್ ಅವರ ನಡುವೆ ಒಂದು ವ್ಯಾಪಾರ ಒಪ್ಪಂದ ಅಥವಾ ನಮ್ಮ ಭಾರತ ಹಾಗೂ ಅಲ್ಲಿ ಒಪ್ಪಂದ ಆಗಿರೋದ್ರಿಂದ ಎಪ್ಪತ್ತೆರಡು ಕೋಟಿ ರೈತರ ಪಾಲಿಗೆ ಮರಣ ಶಾಸನ ಆಗುತ್ತೆ ಅಂತ ನಮ್ಮ karnataka ದ ಮುಖ್ಯಮಂತ್ರಿ ಸಿ ಎಂ ಸಿದ್ದರಾಮಯ್ಯ ಅವರು ಮೋದಿ ಅವರ ವಿರುದ್ಧ ವಾಗ್ದಾಳಿಯನ್ನ ನಡೆಸಿದ್ದಾರೆ. ಸೊ ಈ ಒಪ್ಪಂದ ಆಗಿರೋದ್ರಿಂದ ರೈತರಿಗೆ ತುಂಬಾ ತೊಂದರೆ ಆಗುತ್ತೆ, ತುಂಬಾ ಪ್ರಾಬ್ಲಮ್ ಆಗುತ್ತೆ, ಇದು ಮರಣ ಶಾಸನ ಅಂತ ಸಿ ಎಂ ಸಿದ್ದರಾಮಯ್ಯ ಅವರು ವಾಗ್ದಾಳಿಯನ್ನ ನಡೆಸಿದ್ದಾರೆ. ಇನ್ನೊಂದು ಈ ಮೇನ್ ವಿಚಾರವನ್ನ ನೀವು ತಿಳ್ಕೊಳ್ಳೇಬೇಕಾಗುತ್ತೆ. ಒಂದು ಬಿಸ್ನೆಸ್ ಮೀಟಿಂಗ್ ಆಗಿರಬಹುದು ಅಥವಾ ಒಬ್ಬ ಹುಡ್ಗ ಹುಡ್ಗಿ ಆಗಿರಬಹುದು, ಎನಿಥಿಂಗ್ ಏನೋ ಒಂದು ಡಿಸ್ಕಷನ್ ಮಾಡ್ಬೇಕು ಹೊರಗಡೆ. ಇನ್ ಕೆಲವರು ಪಾರ್ಕ್ ಹತ್ರ ಹೋಗ್ತಾರೆ, ಮೀಟಿಂಗ್ ಗಳನ್ನ ಮಾಡ್ತಾರೆ, ಎಲ್ಲ ಮಾಡ್ತಾರೆ. ಇನ್ನು ಕೆಲವರು ಹೋಟೆಲ್ಗಳಿಗೆ ಹೋಗಿ ಮೀಟಿಂಗ್ ಮಾಡ್ತಾರೆ, ಓಕೆನಾ? ಬಿಸ್ನೆಸ್ ಮೀಟಿಂಗ್ ಆಗಿರಬಹುದು ಅಥವಾ ಒಂದು ಹುಡ್ಗ ಹುಡ್ಗಿ ಏನಾದ್ರೂ ನಮ್ಮ ಲೈಫ್ ಬಗ್ಗೆ ಡಿಸ್ಕಷನ್ ಮಾಡೋದಾಗಿರ್ಬಹುದು. ಆಮೇಲೆ ಇನ್ ಯಾರಪ್ಪ ಡಿಸ್ಕಷನ್ ಮಾಡ್ತಾರೆ, ಎನಿಥಿಂಗ್ ತುಂಬಾ ಡಿಸ್ಕಷನ್ ಮಾಡೋಕೆ ತುಂಬಾ ಜನ ಹೋಟೆಲ್ಗಳಿಗೆ ಹೋಗ್ತಾರೆ. ಆದ್ರೆ ಹೋಟೆಲ್ ಅಲ್ಲಿ ಊಟ ಮಾಡೋದಕ್ಕಿಂತ ಜಾಸ್ತಿ ಈ ತರ ಮೀಟಿಂಗ್ ಗಳೇ ಮಾಡೋದಕ್ಕೆ ಹೋಗ್ತಾರೆ. ಈ ತರ ಹೋಗೋದ್ರಿಂದ ಹೋಟೆಲ್ಗೆ ಒಂದ್ ರೂಪಾಯಿ ಕೂಡ ಲಾಭ ಇಲ್ಲ. ಬರೀ ಮೀಟಿಂಗ್ ಗಳನ್ನ ಮಾಡ್ತಾ ಕೂತಾರೆ, ಬರೀ ಲ್ಯಾಪ್ಟಾಪ್ ಆ ಮೀಟಿಂಗ್ ಈ ಮೀಟಿಂಗ್ ಬಿಸ್ನೆಸ್ ಮೀಟಿಂಗ್ ಅಂತ ಏನೇನೋ ಮೀಟಿಂಗ್ ಗಳನ್ನ ಮಾಡ್ತಾ ಇರ್ತಾರೆ. ಇದ್ರಿಂದ ಹೋಟೆಲ್ಗೆ ಜಾಸ್ತಿ ನಷ್ಟ ಆಗ್ತಾ ಇದೆ. ಈ ತರ ಮೀಟಿಂಗ್ ಮಾಡ್ತಾ ಇರೋದ್ರಿಂದ ನಿಜವಾಗ್ಲೂ ತಿನ್ನೋಕ್ ಬರೋರ್ಗೆ ಅಥವಾ ನಮ್ಮ ಹೋಟೆಲ್ಗಳಲ್ಲಿ ಕಾಫಿ ಟೀ ಈ ತರ ತಗೊಳೋಕ್ ಬರೋರಿಗೆ ಜಾಗ ಸಿಗ್ತಾ ಇಲ್ಲ. ಹೀಗಾಗಿ ಇನ್ನು ಮುಂದೆ ಹೋಟೆಲ್ಗಳಲ್ಲಿ ಯಾವುದೇ ಮೀಟಿಂಗ್ ಗಳನ್ನ ಮಾಡ್ಬಾರ್ದು. ಮಾಡಿದ್ರು ಕೂಡ ಒಂದು ಗಂಟೆಯ ನಂತರ ಮೀಟಿಂಗ್ ಗಳನ್ನ ಮಾಡಕೂಡ್ದು ಅಂತ ನಮ್ಮ ಹೋಟೆಲ್ ಮಾಲೀಕರು ಏನಿದ್ದಾರೆ ಅವರು ಅಸೋಸಿಯೇಷನ್ಗೆ ಮನವಿಯನ್ನ ಮಾಡಿದ್ದಾರೆ. ಒಂದು ಗಂಟೆಗೂ ಹೆಚ್ಚು ಮೀಟಿಂಗ್ ಗಳನ್ನ ಮಾಡಿದ್ರೆ ಒಂದು ಸಾವಿರ ಫೈನ್ ಕಟ್ಬೇಕು ಅಂತ ಒಂದು ಮನವಿಯನ್ನ ಕೂಡ ಮಾಡಿದ್ದಾರೆ. ಮೊನ್ನೆ ಅಷ್ಟೇ ಅದು ಒಂದು ಫೋಟೋ ಕೂಡ viral ಆಗಿತ್ತು. ಸೊ ಗೊತ್ತಿಲ್ಲ, ಇದು ಹೋಟೆಲ್ ನಲ್ಲಿ ಈ ರೂಲ್ಸ್ ಬರುತ್ತೋ ಇಲ್ವೋ ಅನ್ನೋದು ಗೊತ್ತಿಲ್ಲ, ಬಟ್ ಮನವಿ ಅಂತೂ ಮಾಡಿದ್ದಾರೆ ಹೋಟೆಲ್ ಮಾಲೀಕರು. ಇದು ಒಂದ್ ಲೆಕ್ಕಾಚಾರದಲ್ಲಿ ನೋಡಕ್ ಹೋದ್ರೆ ಕರೆಕ್ಟ್ ಆಗಿದೆ. ಯಾಕಂತಂದ್ರೆ ಆಬ್ವಿಯಸ್ಲಿ ಇವಾಗ ಬಿಸ್ನೆಸ್ ಮಾಡೋರಿಗೆ ತಮ್ ಬಿಸ್ನೆಸ್ ಅಷ್ಟೇ ಮುಖ್ಯ ಆಗಿರುತ್ತೆ. ಸುಮ್ನೆ ಬಂದು ಟೈಮ್ ವೇಸ್ಟ್ ಮಾಡ್ತಾರೆ ಅಂದ್ರೆ ಯಾರಿಗೋಸ್ಕರನೋ ಅವ್ರು ಯಾಕೆ ಅವ್ರ ಬಿಸ್ನೆಸ್ ನ ಹಾಳ್ ಮಾಡ್ಕೋಬೇಕು ಅಂತ ಯೋಚನೆ ಮಾಡ್ತಾರೆ ಅಲ್ವಾ. ಇವಾಗ ನಾವಾದ್ರೂ ಅಷ್ಟೇ ಏನಾದ್ರು ಬಿಸ್ನೆಸ್ ಮಾಡ್ತಾ ಇದೀವಿ ಅಂತ ಅಂದ್ರೆ ನಾವೇನ್ ಯೋಚನೆ ಮಾಡ್ತೀವಿ, ನಮಗೆ ಬಿಸ್ನೆಸ್ ಹೇಗ್ ಬೇಕು, ದುಡ್ಡು ಯಾವ ರೀತಿ ಬರ್ಬೇಕು ಅಂತ ಯೋಚನೆ ಮಾಡ್ತೀವಿ ಹೊರತು ನಮ್ಮ ಒಂದು ಪ್ಲೇಸ್ ಆಗ್ಲಿ ಅಥವಾ ನಮ್ಮಿಂದ ಇನ್ನೊಬ್ರಿಗೆ ಇನ್ನೊಂದೇನೋ ಲಾಭ ಆಗೋದಕ್ಕೆ ನಾವ್ ಯಾವತ್ತೂ ಕೂಡ ಥಿಂಕ್ ಮಾಡೋದಿಲ್ಲ. ಸೊ ಒಂದ್ ಲೆಕ್ಕಾಚಾರದಲ್ಲಿ ಇದನ್ನ ನೋಡಿದ್ರೆ ಕರೆಕ್ಟ್ ಆಗಿದೆ. ಬಟ್ ಇನ್ನೊಂದ್ ಲೆಕ್ಕಾಚಾರದಲ್ಲಿ ನೋಡೋದಾದ್ರೆ ಸ್ವಲ್ಪ ಜನಕ್ಕೆ ಕಷ್ಟ ಆಗುತ್ತೆ. Because ಮೀಟಿಂಗ್ಗೆ ಸಪ್ರೇಟ್ ಪ್ಲೇಸ್ ಅರೇಂಜ್ ಮಾಡೋದಕ್ಕೆ ಒಂದಷ್ಟು ದುಡ್ಡುಗಳು ಖರ್ಚಾಗುತ್ತೆ. ಅಂಡ್ ಈ ಲವರ್ಸ್ಗಳು ಕೂಡ ಹೋಟೆಲ್ನ ಅಲ್ಲೇ ಜಾಸ್ತಿ ಟೈಮ್ ಸ್ಪೆಂಡ್ ಮಾಡ್ತಾ ಇರ್ತಾರೆ, ಅವ್ರಿಗೆ ಕಷ್ಟ ಆಗುತ್ತೆ. ಸೊ ಸಾಧಕ ಬಾಧಕಗಳು ಎರಡೂ ಕೂಡ ಇದೆ. ಓ ಕೆಲವೊಬ್ರಿಗೆ ಕಷ್ಟ ಆಗುತ್ತೆ, ಕೆಲವೊಬ್ರಿಗೆ ಏನು ಮಾಡಕ್ಕಾಗಲ್ಲ. ಮಾಲೀಕರು ಅಂತ ಬಂದಾಗ ಅವರಿಗೆ ಅವರ ಬಿಸ್ನೆಸ್ ಮುಖ್ಯ ಆಗುತ್ತೆ. ಸೊ ಮುಂದಿನ ದಿನಗಳಲ್ಲಿ ಹೋಟೆಲ್ ನಲ್ಲಿ ಈ ರೂಲ್ಸ್ ಬರುವ ಚಾನ್ಸಸ್ ಇದೆ. ಅಂಡ್ ಕೆಲವೊಂದು ಹೋಟೆಲ್ಗಳಲ್ಲಿ ಆಲ್ರೆಡಿ ಹೇಳ್ತಾರೆ, ಜಾಸ್ತಿ ಹೊತ್ತು ಕುತ್ಕೋಬೇಡಿ, ಕಸ್ಟಮರ್ ಬರ್ತಾರೆ, ನಿಮ್ದು ಮೀಟಿಂಗ್ ಮುಗ್ದಿದ್ರೆ ನೀವು ಹೋಗ್ಬೋದು ಅಂತ. ಅಂಡ್ ಇದು ಏನಕ್ಕೆ ಈ ತರ ತುಂಬಾ ಈಗ ಅವರು ಬಿಸ್ನೆಸ್ ಮಾಡ್ತಾರೆ ಓಕೆ, ಆದ್ರೆ ಬಿಸ್ನೆಸ್ ಮಾಡುವಾಗ at least coffee, tea, tiffin secondary, at least ಒಂದು ವಾಟರ್ ಬಾಟ್ಲ್ ಕೂಡ ತಗೊಳೋದಿಲ್ಲ. ಸೊ ಈ ಫ್ರೀ ಆಗಿ ಯಾರೋ ಬಂದು ನಮ್ ಹೋಟ್ಲಲ್ಲಿ ಬಂದು ಟೈಮ್ ಪಾಸ್ ಮಾಡ್ತಾರೆ, ಅವ್ರಿಗೇನೋ ಬೇಕು ಲಾಭ ಮಾಡ್ಕೋತಾರೆ, ಬಟ್ ನಮ್ ಹೋಟೆಲ್ಗೆ ಏನ್ ಸಿಕ್ತು ಈ ತರ ಅನ್ಸೋದು ಕಾಮನ್ ಅಲ್ವಾ. ತುಂಬಾ ಜನ ಈ ತರ ಮೀಟಿಂಗ್ ನ ಮಾಡಿರ್ತಾರೆ. ಸೊ ಇದು ಅನ್ಸೋದು ಕಾಮನ್. ಹಾಗಾಗಿ ಈ ತರ ನಿರ್ಧಾರಗಳನ್ನ ಕೂಡ ಮಾಡಿದಾರೆ ಅನ್ನೋದು ಅಹ್ ಗೊತ್ತಾಗ್ತಾ ಇರುವಂತದ್ದು. ಗೊತ್ತಿಲ್ಲ ಈ ರೂಲ್ಸ್ ಜಾರಿ ಆಗುತ್ತೋ ಇಲ್ವೋ ಅನ್ನೋದು ಗೊತ್ತಿಲ್ಲ. ಅಂಡ್ ದೆಹಲಿ ಜಲಮಂಡಳಿ ಯಮಗುಂಡಿಗೆ ಬೈಕ್ ಸವಾರ ಒಬ್ರು ಬಿದ್ದು ಜೀವ ಕಳ್ಕೊಂಡಿದ್ದಾರೆ. ಇಪ್ಪತ್ತು ಅಡಿ ಕಂದಕಕ್ಕೆ ಬಿದ್ದು ಒಬ್ರು ಡೆತ್ ಆಗಿದ್ದಾರೆ. ಸೊ ಇದು ಡೆಲ್ಲಿಗೆ ಮಾತ್ರನಾ? ಖಂಡಿತವಾಗ್ಲೂ ಇಲ್ಲ. ನಮ್ ಬೆಂಗಳೂರಲ್ಲೇ ಸಾಕಷ್ಟು ರಸ್ತೆ ಗುಂಡಿಗಳಿದೆ. ರಸ್ತೆ ಗುಂಡಿ ಅನ್ನೋದ್ಕಿಂತನೂ ಯಮಗುಂಡಿನೇ, ಎಸ್ ಅಫ್ಕೋರ್ಸ್ ಯಮಗುಂಡಿ ಅಂತಾನೆ ಕರಿಬೇಕಾಗುತ್ತೆ. ಎಲ್ಲಾ ಕಡೆ ರಸ್ತೆ ಗುಂಡಿ ಕಾಮಗಾರಿ ಮಾಡ್ತಾರಂತೆ. ಕಾಮಗಾರಿ ಮಾಡಿದ ನಂತರ ಏನಂತಾರೆ, ಹಂಗಂಗೆ ಬಿಟ್ಬಿಡ್ತಾರೆ ಗುಂಡಿಗಳನ್ನ. ಅಲ್ಲಲ್ಲಿ ಕಲ್ಲು ರಾಶಿಗಳನ್ನ ಹಾಗೆ ಬಿಟ್ಟಿರ್ತಾರೆ, ಸಿಮೆಂಟ್ ರಾಶಿಗಳನ್ನ ಅಲ್ಲಲ್ಲೇ ಬಿಟ್ಟಿರ್ತಾರೆ. ಸೊ ಈ ತರ ರಸ್ತೆ ಅಲ್ಲಿ ಗುಂಡಿ ಇದೆ ಅನ್ನೋದಕ್ಕೂ ಕೂಡ ಜನಗಳಿಗೆ, ಅಂದ್ರೆ ವಾಹನ ಸವಾರರಿಗೆ ಗೊತ್ತಾಗೋದಿಲ್ಲ. ಆ ತರ ರಸ್ತೆ ಗುಂಡಿನ ತೆಗ್ದಿರ್ತಾರೆ. ಆಬ್ವಿಯಸ್ಲಿ ಇನ್ನೇನಾಗುತ್ತೆ, ತುಂಬಾ ಜನ ಬಿದ್ದಿರೋದು ಕೂಡ ಇದೆ ಅಂಡ್ ಗಾಯ ಮಾಡ್ಕೊಂಡಿರೋದು ಇದೆ, ಈ ತರ ಎಲ್ಲ ಇರ್ತಕ್ಕಂಥದ್ದು. ಸೊ ರಸ್ತೆ ಗುಂಡಿ ಅನ್ನೋದು ಎಲ್ಲಾ ಕಡೆ ಈಗ ಹಳ್ಳಿಲೂ ಕೂಡ ಕಾಮನ್ ಆಗ್ಬಿಟ್ಟಿದೆ. Because ಹಳ್ಳಿಯಲ್ಲೂ ಕೂಡ ರಸ್ತೆ ಕಾಮಗಾರಿ ಮಾಡ್ತೀವಿ ಅಂತ ರಸ್ತೆಗಳನ್ನೆಲ್ಲಾ ಹಾಗೆ ತೆಗೆದು ಗುಂಡಿ ತೆಗೆದು ಹಾಗೆ ಬಿಟ್ಟಿರ್ತಾರೆ. ಅದರಲ್ಲೂ ಮಳೆಗಾಲ ಬಂತಂದ್ರೆ ಬೆಂಗಳೂರಲ್ಲಿ ಗುಂಡಿ ಎಲ್ಲಿದೆ, ರಸ್ತೆ ಎಲ್ಲಿದೆ, ಇದು ರಸ್ತೆನ, ಬಾವಿನ, ನದಿನ, ಕೆರೆನ ಒಂದೂ ಗೊತ್ತಾಗಲ್ಲ. ಮಳೆಗಾಲದಲ್ಲಂತೂ ಜಾಸ್ತಿನೇ ಆಕ್ಸಿಡೆಂಟ್ ಆಗುತ್ತೆ ಈ ಗುಂಡಿಗಳಿಂದ. ಸೊ ಇದಕ್ಕಂತೂ ಯಾವಾಗ ಮುಕ್ತಿ ಸಿಗುತ್ತೆ ಅಂತ ಕೂಡ ನಿಜವಾಗ್ಲೂ ಗೊತ್ತಿಲ್ಲ. ಟ್ರಾಫಿಕ್ ಜಾಮ್ ತಪ್ಪಿಸುವ ಸಲುವಾಗಿ ಬೈಕ್ ಅಥವಾ ಸ್ಕೂಟಿಗಳಲ್ಲಿ ಓಡಾಡ್ತಾರೆ. ಬಟ್ ಅಲ್ಲೂ ಕೂಡ ಈ ತರದೊಂದು ಪ್ರಾಬ್ಲಮ್ಗಳನ್ನ ಕೂಡ ಫೇಸ್ ಮಾಡ್ತಾರೆ. ಸೊ ಇದು ಡೇಂಜರ್ ಅಂತಾನೆ ಹೇಳ್ಬಹುದು. ಸೊ ನೆಕ್ಸ್ಟ್ ಮುಂದುವರಿಸ್ತೀನಿ, ಒಂದಷ್ಟು ಕಮೆಂಟ್ಗಳು ಬಂದಿದೆ, ಸೊ ಅದನ್ನ ಮಾತಾಡ್ತಾ. Oh, February sixteenth is my boss birthday. February is my birthday. Advancely happy birthday. Pratap ಅವ್ರು ಹಾಯ್ ಅಂತ ಕಳ್ಸಿದ್ದಾರೆ, ಹಾಯ್. ರಾಜ್ ಗುರು ಅವರು ನೀವು ರಿಪೋರ್ಟರ್ ಅಂತ ಕೇಳಿದ್ದಾರೆ. ನಾನು anchoring and script writer sir. Mahantesh ಅವ್ರು ಕಳ್ಸಿದ್ದಾರೆ ಹಾಯ್ ಹಾಯ್. ಮಂಜು ಮಂಜು ಅವರು ಸಿಸ್ಟರ್ ನಮಸ್ಕಾರ ನಮಸ್ಕಾರ brother. Okay, super. This this is the story of our king. ಎಲ್ಲಾರ್ದು ಟಿಫನ್ ಆಯ್ತಾ? ಮಂಡೇ ಎಲ್ಲರೂ ಆಫೀಸಿಗೆ ಹೋಗ್ತಿದ್ದೀರಾ? ನಾನಂತೂ ಹೋಗ್ಬೇಕಿವಾಗ. ನಮ್ಮ ರಾಜನ ಕತೆ ಇಷ್ಟೇ ಕಣ್ರಿ ಅಕ್ಕ. ಎಸ್ ಹೌದು, ರಾಜಕಾರಣಿಗಳ ಕತೆ ಇಷ್ಟೇ, ಇದಂತೂ ಗೊತ್ತಿರೋ ಸತ್ಯ. ನೋಡೋಣ ಇನ್ನೊಂದಷ್ಟು ಏನ್ ಸುದ್ದಿಗಳಿದೆ ಅಂತ. ನೆಕ್ಸ್ಟ್ ಎಲೆಕ್ಷನ್ ಅಲ್ಲಿ ನಿಮಗೆ ಯಾವ ಪಕ್ಷ ಅಧಿಕಾರಕ್ಕೆ ಬರಬೇಕು ಅಂಡ್ ಯಾಕೆ ಕಾಮೆಂಟ್ ಮಾಡಿ. On the way office. Yes, Megha ಅವರು ನನ್ಕಿಂತ ಮುಂಚೆ ಆಫೀಸಿಗೆ ಆಲ್ರೆಡಿ ಹೋಗ್ತಿದಾರಂತೆ. ಶಿವಮೊಗ್ಗದಲ್ಲಿ ಏರ್ ಕ್ವಾಲಿಟಿ ಕುಸಿತ ಆಗ್ತಾ ಇದೆಯಂತೆ. ಇಲ್ಲಿ ನೋಡಿ, ಮೈಸೂರಲ್ಲಿ ಅಗ್ನಿ ಅವಘಡ ಆಗಿ ನಾಲ್ಕು ಗೋದಾಮುಗಳು ಧಗಧಗಿಸಿದೆ ಅನ್ನೋ news ಕೂಡ ಬಂದಿದೆ.
ನೀವ್ ಅನ್ಕೊಬಹುದು ಯಾಕೆ ಇವರು ಲೈವ್ ಬಂದು ಓದ್ಕೊಳ್ತಾರೆ ಅಂತ. ಆತರ ಅನ್ಕೋಬೇಡಿ. ನಾನು ಆಕ್ಚುಲಿ ಬಿ ನ್ಯಾಚುರಲ್, ನನ್ನ ಲೈಫ್ ನಲ್ಲಿ ನಾನು ನಾಟಕ ಮಾಡ್ಕೊಂಡಂತೂ ಇರಬಾರ್ದು ಅಂತ ಡಿಸೈಡ್ ಮಾಡಿದೀನಿ. Because ಯಾರೇ ಆಂಕರ್ ಆಗ್ಲಿ, ಯಾರೇ ರಿಪೋರ್ಟರ್ ಆಗ್ಲಿ, ಅವರು ಫೀಲ್ಡ್ ಅಲ್ಲಿ ಆಗ್ಲಿ ಅಥವಾ ಸ್ಟುಡಿಯೋದಲ್ಲಿ ಆಗ್ಲಿ ಒಂದಷ್ಟು ತಯಾರಿಗಳನ್ನ ಮಾಡ್ಕೊಂಡೆ ಆ ನಂತರಾನೇ ಲೈವ್ ಅಥವಾ ವಿಡಿಯೋಗಳ ಮುಂದೆ ಬರ್ತಾರೆ. ಸೊ ನಾನು ಕೂಡ ನೀವು ನನ್ನ ಮನೆ ಮಗಳಂತಾನೆ ಅಥವಾ ಅಕ್ಕನೋ ತಂಗಿನೋ ಅಂತ ಸ್ವೀಕರಿಸಿರುವಾಗ ನಿಮ್ಮ ಮುಂದೆ ನನಗೆ ಅಂದ್ರೆ ನಾಟಕ ಆಡ್ಕೊಂಡಂತೂ ಇರೋದಕ್ಕೆ ಆಗೋದಿಲ್ಲ. ಸೊ ಬಿ ನ್ಯಾಚುರಲ್, ನ್ಯಾಚುರಲ್ ಆಗಿರೋದಕ್ಕೋಸ್ಕರನೇ ನನ್ಗೆ ಎಷ್ಟು ಗೊತ್ತು, ಎಷ್ಟೋ ಜನಕ್ಕೆ ಇಷ್ಟು ಕೂಡ ಗೊತ್ತಾಗಿರೋದಿಲ್ಲ ಅಲ್ವಾ. ಸೊ ನನ್ಗೆ ಎಷ್ಟು ಗೊತ್ತು ಅಷ್ಟನ್ನ ಹೇಳೋ ಪ್ರಯತ್ನ ಅಷ್ಟೇ ಇದು. ಸೊ ಯಾರು ಕೂಡ ಇವರಿಗೇನು ಬರೋದಿಲ್ಲ ಅಂತೂ ಅನ್ಕೋಬೇಡಿ. ನನಗೆ ಮಾತಾಡೋದಕ್ಕಂತೂ ತುಂಬಾ ಚೆನ್ನಾಗಿ ಬರುತ್ತೆ, ಅದ್ರಲ್ಲೂ news ವಿಚಾರಕ್ಕೆ ನನ್ಗಂತೂ ಗೊತ್ತು ಮಾತಾಡೋದಕ್ಕೆ. ಸೊ ಯಾರು ಕೂಡ ನೋಡ್ಕೊಂಡು ಹೇಳ್ತಾರೆ ಅಂತ ತಪ್ಪು ತಿಳ್ಕೊಬೇಡಿ. ಆತರ ಹೇಳೋದಕ್ಕೆ ರೀಸನ್ ಒಂದೇ, ಬಿ ನ್ಯಾಚುರಲ್. ಅಂಡ್ ನನ್ನ ಲೈಫಲ್ಲಿ ನ್ಯಾಚುರಲ್ ಆಗಿ ಇರೋದಕ್ಕೆ ನಾನಂತೂ ಇಷ್ಟಪಡ್ತೀನಿ. ಆಲ್ರೆಡಿ ನನ್ ಸ್ವಲ್ಪ ಟೈಮ್ ಇದೆ ಅಷ್ಟೇ, ಟೈಮ್ ಆಗ್ಬಿಡ್ತು ಇವತ್ತು. ಬಟ್ ಇವತ್ತೇನಕ್ಕೆ ಅಂದ್ರೆ ಲೈವ್ ಬರೋಕ್ ಆಗ್ತಾನೆ ಇರ್ಲಿಲ್ಲ, ಸ್ವಲ್ಪ ಸುಸ್ತು ಫೀಲ್ ಆಗ್ತಿತ್ತು. ಬಟ್ ಆಲ್ರೆಡಿ ನಾನು ನಿನ್ನೆ ಹೇಳಿದೆ ಲೈವ್ಗೆ ಬಂದೇ ಬರ್ತೀನಿ ಅಂತ. ಹಾಗಾಗಿ ಒಂದಷ್ಟು ಜನ ಆ ನನ್ನ ಲೈವ್ನ ವಾಚ್ ಮಾಡೋರು ಕೂಡ ಇದ್ದಾರೆ. ಸೊ ಹಾಗಾಗಿನೇ ಕಷ್ಟ ಆದ್ರೂ ಪರವಾಗಿಲ್ಲ ಲೈವ್ ಮಾಡ್ತೀನಿ ಅಂತ ಮಾತಾಡ್ತಾ ಇದ್ದೀನಿ. ಯಾವ ವೆಬ್ಸೈಟ್ ಓಪನ್ ಮಾಡಿದ್ರು ಬರೀ ಅಡ್ವರ್ಟೈಸ್ಮೆಂಟ್ ಬರುತ್ತೆ. ಯಾವ ಸುದ್ದಿ ಓದೋದ್ ಹೇಳಿ ನೀವೇ. ಏನ್ ವೆಬ್ಸೈಟ್ ಓಪನ್ ಮಾಡಿದ್ರು advertisement, advertisement, advertisement. And ಈ ಅಡ್ವರ್ಟೈಸ್ಮೆಂಟ್ ನೋಡಿದಾಗ ತುಂಬಾ ಕಿರಿಕಿರಿ ಆಗುತ್ತೆ. ಟಿವಿಯಲ್ಲೂ ಅಷ್ಟೇ ಅಡ್ವರ್ಟೈಸ್ಮೆಂಟ್ ಬಂದಾಗ ತುಂಬಾ ಕಿರಿಕಿರಿ ಅನ್ಸುತ್ತೆ, ಅಯ್ಯೋ ಯಾಕಾದ್ರೂ ಅಡ್ವರ್ಟೈಸ್ಮೆಂಟ್ ಕೊಡ್ತಾರಪ್ಪ ಅಂತ ಸೇಮ್ ಅದೇ ಇರಿಟೇಷನ್ ಆಗ್ತಿದೆ. ಬರೀ ಇವತ್ತು ವಿಶ್ವಕಪ್ ಅದೇ ಅಂಡರ್ ನೈನ್ಟೀನ್ ಮ್ಯಾಚ್ ಇತ್ತಲ್ವಾ, ಅದ್ರ ಬಗ್ಗೆನೇ ಜಾಸ್ತಿ ಸುದ್ದಿ ಇದೆ. ನೆನ್ನೆ ಒಂದ್ ಗಾದೆ ಮಾತು ಹೇಳಿದ್ನಲ್ ನೆನ್ನೆ ಒಂದ್ ಗಾದೆ ಮಾತು ಹೇಳಿದ್ನಲ್ವಾ, ಇದು ಇಲ್ದೆ ಲೈವ್ ಅಲ್ವಾ, ಇದು ಇಲ್ದೆ ಲೈವ್. ಇನ್ನೇನು ಅಂತ ಸೀರಿಯಸ್ ಬೆಳವಣಿಗೆಯಲ್ಲಿ ಏನೂ ಆಗ್ತಾ ಇಲ್ಲ.
ಎಸ್, ಅಂತ ಅಂತ ಸೀರಿಯಸ್ ಬೆಳವಣಿಗೆಗಳು ಏನೂ ಆಗ್ತಾ ಇಲ್ಲ. ಸೊ ಇಲ್ಲ ಸೊ ನಿಮ್ ಮುಂದೆ ಸರ್ಚ್ ಮಾಡಿ, ಆಲ್ರೆಡಿ ಏನು ಪ್ರಿಪೇರ್ ಕೂಡ ನಾನು ಆಗಿರ್ಲಿಲ್ಲ. ಸೊ ಇಷ್ಟನ್ನೇ ಹೇಳ್ಬೇಕಿತ್ತು, because ಇವತ್ತು ಟೈಮ್ ಕೂಡ ನನಗೆ ಜಾಸ್ತಿ ಇಲ್ಲ, ಬೇಗ ಸ್ವಲ್ಪ ಆಫೀಸ್ಗೆ ಹೋಗ್ಬೇಕು, ಸ್ವಲ್ಪ ಕೆಲಸಗಳಿದೆ. ಸೊ ಇದೇ ರೀತಿ ಡೈಲಿ ರಾಜ್ಯದಲ್ಲಿ ಏನ್ ಬೆಳವಣಿಗೆಗಳಾಗ್ತಾ ಇದೆ ಇದ್ರ ಬಗ್ಗೆ ನಾನು ನನ್ನ ಲೈಫ್ ನಲ್ಲಿ ತಿಳಿಸುವಂತ ಪ್ರಯತ್ನವನ್ನ ಮಾಡ್ತೀನಿ. ಮಾತಾಡ್ಬೇಕು, ಒಂದಷ್ಟು ವಿಚಾರಗಳನ್ನ ಹಂಚ್ಕೋಬೇಕು ಅನ್ನೋದಿದೆ, ಬಟ್ ಟೈಮ್ ಕಡಿಮೆ ಇದೆ. ಹಾಗಾಗಿ ಇನ್ನೊಂದಷ್ಟು ಕಮೆಂಟ್ಗಳನ್ನ ಮುಗಿಸಿ ನಾನು ಈ ಲೈವ್ ನ ಎಂಡ್ ಮಾಡ್ತೀನಿ. ಅಂಡ್ ನಾಳೆ ಅಥವಾ ನಾಡ್ದು ಮತ್ತೆ ಲೈವ್ಗೆ ಜಾಯಿನ್ ಆಗ್ತೀನಿ. ಯಾವ ಪಕ್ಷ ಮಂಜು ಅವ್ರು ಕಮೆಂಟ್ ಮಾಡಿದ್ದಾರೆ, ಯಾವ ಪಕ್ಷ ಬಂದ್ರೆ ಏನು ನಮ್ಮ ಆಳುವ ರಾಜಕೀಯ ಜನರು ಚೆನ್ನಾಗಿರ್ಬೇಕು. ಇವತ್ತು ರಾಜಕೀಯ ಹಣ ಮಾಡಿ ಬಿಡ್ತಾರೆ, ಅವತ್ತೇ ನಮ್ಮ ರಾಜ್ಯ ಉದ್ಧಾರ ಆಗುತ್ತೆ. ಹಂಡ್ರೆಡ್ ಪರ್ಸೆಂಟ್ ಈ ಮಾತು ಸತ್ಯ. ರಾಜಕಾರಣಿಗಳು ಅವ್ರಿಗೆ ಅವ್ರಿಗೆ ಹಣ ಮಾಡ್ಕೊಳ್ತಾರೆ ಹೊರತು ಜನಗಳ ಹಿತಾಸಕ್ತಿ ಬಗ್ಗೆ ಸೀರಿಯಸ್ ಆಗಿ ಥಿಂಕ್ ಮಾಡಲ್ಲ. ಇದು ಜನ ಒಪ್ಕೊಂಡ್ರು ಅಷ್ಟೇ, ಒಪ್ಕೊಳ್ದೇ ಇದ್ರು ಅಷ್ಟೇ, ಇದು ಕಹಿ ಸತ್ಯ. ಹಾಯ್ ರಾಮೇಗೌಡ ಅವ್ರು ಕಳ್ಸಿದ್ದಾರೆ, hi hi hello madam, hi good morning, like done, thank you. Network check ಮಾಡಿ ಮೇಘ. ಎಸ್, ನೆಟ್ವರ್ಕ್ ಹೋಯ್ತು, ವೈಫೈ ಆಫ್ ಆಯ್ತು ಸಡನ್ ಆಗಿ. I think network problem. Yes, ಇವಾಗಾರು ಕೇಳಿಸ್ತಾ ಇದೆ. ಸಡನ್ ಸಡನ್ ಆಗಿ ವೈಫೈ ಆಫ್ ಆಗೋದು. ಅಂಡ್ ಇವತ್ತು ಸೀರಿಯಸ್ ಆಗಿ ಎನರ್ಜಿನೇ ಇಲ್ಲ ನನಗೆ, ಎನರ್ಜಿ ಡೌನ್ ಆಗ್ಬಿಟ್ಟಿದೆ. ಸಾರಿ, ಸ್ವಲ್ಪ ನೆಟ್ವರ್ಕ್ ಪ್ರಾಬ್ಲಮ್ ಆಗ್ತಾ ಇದೆ. ಓಕೆ, ಸಾರಿ, ನಾನು ಈ ಲೈವ್ ನ ಇಲ್ಲಿಗೆ ಎಂಡ್ ಮಾಡ್ತಾ ಇದೀನಿ. ಟೈಮ್ ಕೂಡ ಇಲ್ಲ ಅಂಡ್ ವೈಫೈ ಕೂಡ ಏನೋ ಪ್ರಾಬ್ಲಮ್ ಆಗಿದೆ. ಸೊ ಇಷ್ಟು ತನಕ ಲೈವ್ ನೋಡಿದಂತಹ ಎಲ್ಲರಿಗೂ ಕೂಡ ಸೀರಿಯಸ್ ಆಗಿ ನೆಟ್ವರ್ಕ್ ಪ್ರಾಬ್ಲಮ್ ಆಗ್ತಾ ಇದೆ. ಸೊ thank you ಇಷ್ಟು ತನಕ ಲೈವ್ ನೋಡಿದಕ್ಕಾಗಿ. ಲೈವ್ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸ್ವಲ್ಪ ನೆಟ್ವರ್ಕ್ ಪ್ರಾಬ್ಲಮ್ ಕೂಡ ಆಗ್ತಾ ಇದೆ. ಇಷ್ಟು ತನಕ ಲೈವ್ ನೋಡಿದಂತ ಎಲ್ಲರಿಗೂ ಕೂಡ thank you, thank you, thank you and sorry. ನಿಜವಾಗ್ಲೂ ಕೂಡ ಇವತ್ತು ನನಗೆ ಮಾತಾಡೋದಕ್ಕೆ ಎನರ್ಜಿನೇ ಇಲ್ಲ. I hope ಈ ಲೈವ್ ನೆಟ್ವರ್ಕ್ ಇದ್ದಷ್ಟು ಹೊತ್ತು ಚೆನ್ನಾಗಿ ಬಂದಿದೆ ಅಂತ ಅನ್ಕೊಳ್ತೀನಿ. ಸೊ ಈ ಲೈವ್ ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you.